Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಅರಣ್ಯ ಇಲಾಖೆಯ ಸಹಾಯದಿಂದ ಮುದ್ದೇಬಿಹಾಳ ತಾಲೂಕಿನಲ್ಲಿ 10,000 ಸಸಿಗಳನ್ನು ನೆಡುವ ಮೂಲಕ ಪರಿಸರವನ್ನು ಸಂರಕ್ಷಿಸುವ ಕಾರ್ಯಕ್ಕೆ ತಾಲೂಕು ಕಾನೂನು ಸೇವಾ ಸಮಿತಿ ಮುಂದಾಗಿದೆ ಎಂದು 5ನೇ ಹೆಚ್ಚುವರಿ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಅರಣ್ಯ ಇಲಾಖೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಸಸಿ ನೆಡುವುದರ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ನಾವೆಲ್ಲರೂ ಪರಿಸರದ ಭಾಗಗಳು. ಪರಿಸರವನ್ನು ಉಳಿಸಲು ಪ್ರತಿಯೊಬ್ಬರೂ ಗಿಡಗಳನ್ನು ನೆಡಬೇಕು. ಕಾಯ್ದೆಯ ಪ್ರಕಾರ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಿದ್ದು ಎಲ್ಲರೂ ಪಾಲಿಸಬೇಕು. ಅಂದಾಗ ಮಾತ್ರ ಪರಿಸರ ಉತ್ತಮವಾಗುತ್ತೆ. ಪರಿಸರವನ್ನು ಉಳಿಸದಿದ್ದಲ್ಲಿ ಮುಂದೆ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಪರಿಸರ ರಕ್ಷಣೆಗೆ ಪ್ರತಿಯೊಬ್ಬರೂ ಕೈ ಜೋಡಿಸಬೇಕು ಎಂದರು.
ಈ TLSAದಿಂದ ಮತ್ತು Bar Association, Forest Department plus college students, college sir ಕೂಡ ಬಂದಿದ್ದಾರೆ to celebrate Happy Environment Day. ಈ ಎನ್ವೈರ್ಮೆಂಟ್ ಡೇ ಭಾಳ ಕ್ರೂಷಿಯಲ್ ಉಂಟು. ಯಾಕಂದರೆ ಈ ಎನ್ವೈರ್ಮೆಂಟ್ ಡೇ ನಾವು ಎಲ್ಲರೂ ಪರಿಸರದ ಭಾಗಗಳು. ನಾವು ಇದನ್ನು ಪರಿಸರನ ನಾವು ಉಳಿಸ್ಲಿಲ್ಲ ಅಂದರೆ ಅದು ನಾಳೆ ನಮಗೆ ಕಷ್ಟ ಬರುತ್ತೆ. ಈಗ ಈ ಏರಿಯಾ, ಈ ರೀಜನ್ದಲ್ಲಿ ಎಸ್ಪೆಷಲಿ ವರ್ಲ್ಡ್ ಎನ್ವೈರ್ಮೆಂಟ್ ಡೇ ನಾವು ಏನು ಸೆಲೆಬ್ರೇಟ್ ಮಾಡ್ತೀವಿ, ಇದರೊಳಗೆ ನಾವು ಪರಿಸರ ಉಳಿಸ್ಕೊಳ್ಬೇಕು ಅಂದರೆ ಆದಷ್ಟು ಗಿಡ ಮರಗಳನ್ನು ನಾವು ನೆಟ್ಸ್ಬೇಕು. ಪ್ಲಾಸ್ಟಿಕ್, ಇಲ್ಲಿ ಕಾಲೇಜ್ದವರು ಕೂಡ ತಮ್ಮ ಬ್ಯಾನರ್ಗಳನ್ನು ತಂದಿದ್ದಾರೆ. ಪ್ಲಾಸ್ಟಿಕ್ ಬಳಕೆಯನ್ನು ಅದನ್ನು ಸ್ಟಾಪ್ ಮಾಡಬೇಕು. ಅದು ಆ ಕಾಯ್ದೆಯ ಪ್ರಕಾರ ಅದು ನಿಷೇಧಿಸಿದೆ, ಅದನ್ನು ಪಾಲನೆ ಮಾಡಬೇಕು. ಅದೆಲ್ಲ ನಾವು ಮಾಡಿದರೆ ಇದರಿಂದ ನಮ್ಮ ಎನ್ವೈರ್ಮೆಂಟ್, ನಾವು ಇರುವುದು ಪರಿಸರ ಉತ್ತಮ ಆಗತ್ತೆ. ಮತ್ತು ಇದರಲ್ಲಿ ಎಲ್ಲರೂ ಜೋಡಿಸ್ಬೇಕು, ತಮ್ಮ ಕೈ ಜೋಡಿಸ್ಬೇಕು. ಮತ್ತು ನಾವು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಂದ ಒಟ್ಟು ಸೇರಿ TLSA ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿ ಟೋಟಲ್ 10,000 ಸ್ಯಾಪ್ಲಿಂಗ್ಸು ಈ ಎಂಟೈರ್ ಮುದ್ದೇಬಿಹಾಳ್ ಏರಿಯಾನ ಕವರ್ ಮಾಡಿ ಇವತ್ತು ನಾವು ಹಾಕಬೇಕು ಅಂತ ಇದ್ದೀವಿ. ಇಲ್ಲಿ ಆಲ್ರೆಡಿ ನಾವು ಶುರು ಮಾಡಿದ್ದೀವಿ. ಮುಂದೆ ನಾವು ಕಾಲೇಜಿಗೆ ಹೋಗಿ ಬೇರೆ ಬೇರೆ ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಹಾಯದಿಂದ ಅಲ್ಲಿ 10,000 ಸ್ಯಾಪ್ಲಿಂಗ್ಸನ್ನು ಪ್ಲಾಂಟ್ ಮಾಡ್ತೀವಿ. ಸೊ ಇದೆಲ್ಲ ಹೇಳಿ ತಮಗೆಲ್ಲರಿಗೂ ಇದರಲ್ಲಿ ಕೋಆಪ್ರೇಟ್ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Happy Environment Day to all of you.
Taluk ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿಯವರು ಮಾತನಾಡಿ, ಪರಿಸರವನ್ನು ರಕ್ಷಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ಸುತ್ತೋಲೆಗಳನ್ನು ಹೊರಡಿಸಿವೆ. ಪರಿಸರ ರಕ್ಷಣೆ ಮತ್ತು ವನ್ಯಜೀವಿಗಳ ರಕ್ಷಣೆ ಕಾಯ್ದೆಗಳು ಸಹ ಜಾರಿಯಲ್ಲಿವೆ. ಆದರೂ ಕೂಡ ಮನುಷ್ಯ ಮಾತ್ರ ಪರಿಸರ ರಕ್ಷಣೆಗೆ ಮುಂದಾಗದಿರುವುದು ಬೇಸರದ ಸಂಗತಿ. ಅರಣ್ಯ ಇಲಾಖೆಯವರು ಪರಿಸರವನ್ನು ರಕ್ಷಿಸಲು ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಮೇಲಿಂದ ಮೇಲೆ ಹಮ್ಮಿಕೊಂಡು ಜಾಗೃತಿ ಮೂಡಿಸಬೇಕು ಎಂದರು.
ಆಚರಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಪರಿಸರದ ಒಂದು ಕಾಪಾಡುವ ಸಲುವಾಗಿ ಅನೇಕ ಸುತ್ತೋಲೆಗಳನ್ನು ಸಹ ಹೊರಡಿಸಿದೆ. ಅದೇ ರೀತಿಯಾಗಿ ಪರಿಸರವನ್ನು ರಕ್ಷಣೆ ಮಾಡುವ ಸಲುವಾಗಿ ಪರಿಸರ ರಕ್ಷಣೆ ಕಾಯ್ದೆಗಳನ್ನು ಸಹ ಜಾರಿಗೆ ಬಂದಿದೆ. ಹಾಗೆ ವನ್ಯಜೀವಿಗಳ ಸಂರಕ್ಷಣೆ ಸಹಿತ ಕಾನೂನುಗಳಿದೆ. ಈ ಕಾನೂನುಗಳು ಯಾವಾಗ ಬರ್ತವೆ ಅಂದರೆ, ನಾವು ಯಾವ ಕೆಲಸವನ್ನು ನಮ್ಮ ಕರ್ತವ್ಯವನ್ನು ನಿರ್ವಹಿಸಲು ವಿಫಲವಾಗ್ತೇವೋ ಅಂತಹ ಸಂದರ್ಭದಲ್ಲಿ ಕಾನೂನುಗಳು ಹುಟ್ಟುಕೊಳ್ತವೆ. ಆ ಕಾನೂನುಗಳು ನಮ್ಮನ್ನು ಒಂದು ಒತ್ತಾಯದಿಂದ ಆ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ನಮಗೆ ಆದೇಶವನ್ನು ಮಾಡ್ತವೆ. ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ಗೌರವಾನ್ವಿತರು ಮಾತನಾಡುವ ಸಂದರ್ಭದಲ್ಲಿ ಹೇಳಿದರು, ಪ್ಲಾಸ್ಟಿಕ್ ಬಳಕೆಯಿಂದ ಈ ಪರಿಸರದಲ್ಲಿ ಆಗ್ತಕ್ಕಂಥ ಪರಿಣಾಮವನ್ನು ತಡೆಗಟ್ಟುವ ಸಲುವಾಗಿ ಈ ಹಿಂದೆ ಅನೇಕ ಸರ್ಕಾರದ ಸುತ್ತೋಲೆಗಳು ಸಹ ಪ್ಲಾಸ್ಟಿಕ್ ನಿಷೇಧದ ಸಲುವಾಗಿ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ. ಇತ್ತೀಚಿನ ದಿನಗಳಲ್ಲಿಯೂ ಸಹ ಆ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವಲ್ಲಿ ಜನರು ತಮ್ಮ ಮನಸ್ಸನ್ನು ಇನ್ನೂ ಮಾಡಿಲ್ಲ. ತಾವು ಯಾವುದೇ ಒಂದು ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ತಮ್ಮ ಮನೆಯಿಂದ ಬ್ಯಾಗನ್ನು ತೆಗೆದುಕೊಂಡು ಹೋಗುವಂತಹ ಒಂದು ಪರಿಪಾಠವನ್ನು ಅವರು ಬಳಸ್ಕೊಂಡಿದ್ದೇ ಆದಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಬಳಸುವಂತಹ ಒಂದು ಅವಶ್ಯಕತೆಯೇ ಇರೋದಿಲ್ಲ. ನಾವೆಲ್ಲರೂ ಖಾಲಿ ಕೈಲಿಂದ ಹೋಗಿ ಅಲ್ಲಿ ಏನಾದರೂ ತಗೊಂಡಾಗ ಆ ಬ್ಯಾಗಿನ ಅವಶ್ಯಕತೆ ಇದ್ದಾಗ ಅದು ಪ್ಲಾಸ್ಟಿಕ್ ಬ್ಯಾಗ್ ನಾವು ಬಳಸುವಂಥ ಸಹಜ ಒಂದು ಸನ್ನಿವೇಶ ಉಂಟಾಗ್ತದೆ. ಆದ್ದರಿಂದ ನಾವೆಲ್ಲಿಗೆ ಹೋಗಬೇಕಾದ್ರೆ ಏನೇ ತರಬೇಕಾದ್ರೆ ಒಂದು ಜೊತೆಗೆ ಬ್ಯಾಗ್ ಇಟ್ಕೊಂಡು ಹೋಗಿ. ಈ ಮಾತನ್ನು ಅದು ಬಹಳ ಸಣ್ಣ ಮಾತಾದರೂ ಸಹಿತ ಇಂತಹ ಒಂದು ವಿಚಾರವನ್ನು ನಾವು ಸಾರ್ವಜನಿಕ ತಿಳಿಸುವುದರಿಂದ ಪ್ಲಾಸ್ಟಿಕ್ ಮುಕ್ತ ಮಾಡುವುದರಲ್ಲಿ ಅನುಮಾನವಿಲ್ಲ. ತಾವೆಲ್ಲರೂ ಈ ವಿಚಾರವನ್ನು ಈ ನಾವು ನಾಲ್ಕು ಮಂದಿ ವಿಚಾರವನ್ನು ನಾವು ಪರಿಸರದ ವಿಚಾರದ ಬಗ್ಗೆ ಏನು ಚರ್ಚೆ ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಜನರಲ್ಲಿ ಅರಿವು ಮೂಡಿಸುವಂತಹ ಕೆಲಸಗಳು ಬಹಳಷ್ಟು ಆಗಬೇಕಾಗಿದೆ. ಈ ರೀತಿಯಾಗಿ ಅದೇ ರೀತಿಯಾಗಿ ಅರಣ್ಯ ಇಲಾಖೆಯವರು ಈ ಪರಿಸರದ ಒಂದು ಕಾಳಜಿಯ ಬಗ್ಗೆ ಹೆಚ್ಚಿನ ಕ್ರಮ, ಹೆಚ್ಚಿನ ಪ್ರೋಗ್ರಾಮ್ ಕಾರ್ಯಕ್ರಮಗಳನ್ನು ಮಾಡಿ ಜನರಲ್ಲಿ ಅರಿವು ಮೂಡಿಸುವಂತಹ ಕೆಲಸವನ್ನು ಮಾಡಬೇಕು. ನಾವು ಸಹಿತ ತಾಲೂಕು ಕಾನೂನು ಸೇವಾ ವತಿಯಿಂದ ತಮಗೆ ಬೆಂಬಲವನ್ನು ನೀಡುತ್ತೇವೆ, ಅದಕ್ಕೆ ಬೇಕಾದಂಥ ಸಹಾಯ ಸಹಕಾರಗಳನ್ನು ನೀಡುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಸಸಿಗಳನ್ನು ನೆಡುವುದರ ಮೂಲಕ ಒಂದು ಪರಿಸರವನ್ನು ಕಾಪಾಡುವಲ್ಲಿ ತಾವೆಲ್ಲರೂ ಮುತುವರ್ಜಿ ವಹಿಸಿದ್ರೆ ಅದಕ್ಕೆ ತಾಲೂಕು ಕಾನೂನು ಸೇವಾ ವತಿಯಿಂದ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ವಕೀಲ ಸಂಘದ ಅಧ್ಯಕ್ಷರ ವತಿಯಿಂದ ಮತ್ತು ಹಿರಿಯ ಗೌರವಾನ್ವಿತ ವಕೀಲರ ಪರವಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ವಿಶ್ವ ಪರಿಸರದ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್ನವರು ಮಾತನಾಡಿ, ನಾವೆಲ್ಲರೂ ದೇವರನ್ನ ನಂಬುತ್ತೇವೆ, ಕಾಲ್ಪನಿಕ ದೇವರಿಗೆ ಹೆಚ್ಚು ಮಹತ್ವ ನೀಡುತ್ತೇವೆ. ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಎಲ್ಲ ರೀತಿಯ ಅವಕಾಶ ಮತ್ತು ಸವಲತ್ತುಗಳನ್ನು ಕೊಡುವುದರಲ್ಲಿ ಪರಿಸರ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗಾಗಿ ಪರಿಸರವೇ ನಮ್ಮ ದೇವರೆಂದು ಭಾವಿಸಿ ಪರಿಸರವನ್ನು ಉಳಿಸುವ ಕಾರ್ಯವನ್ನು ಪ್ರತಿಯೊಬ್ಬರೂ ಮಾಡಬೇಕು ಎಂದರು.
ವಿಶ್ವ ಪರಿಸರ ದಿನದ ಆಚರಣೆಯ ಶುಭಾಶಯಗಳು. ಸಾಹೇಬ್ರು ಈಗಾಗಲೇ ಆಲ್ರೆಡಿ ಹೇಳಿದ್ದಾರೆ, ಏನು ಈ ಪರಿಸರ ದಿನಾಚರಣೆ ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಾನು ಹೇಳೋದೇನಂದ್ರೆ, ನಾವೆಲ್ಲರೂ ದೇವ್ರಂತ ನಂಬ್ತೀವಿ, ಗೊತ್ತಿಲ್ಲ, ನಾವು ಕಾಲ್ಪನಿಕ ದೇವರಿಗೆ ಹೆಚ್ಚು ಮಹತ್ವ ಕೊಡ್ತೀವಿ. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ನಿಜವಾದ ದೇವರು ಅಂದ್ರೆ ನಮ್ಮ ಸುತ್ತಮುತ್ತಲಿರೋ ನಮ್ಮ ಪರಿಸರ. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಮನುಷ್ಯ ಹುಟ್ಟಿ ಸಾಯೋವರೆಗೂ ಪರಿಸರನೇ ನಮಗೆಲ್ಲ ರೀತಿಯ ಅವಕಾಶಗಳನ್ನ ಮತ್ತು ಸವಲತ್ತುಗಳನ್ನ ಕೊಡೋದ್ರಲ್ಲಿ ಮುಖ್ಯವಾದ ಪಾತ್ರ ವಹಿಸುತ್ತೆ. ಮನುಷ್ಯ ಹುಟ್ಟಿದಾಗ್ಲಿದ್ದ, ಯಾಕಂದ್ರೆ ಆಕ್ಸಿಜನ್ನು ಇರಲೇಬೇಕು ಮನುಷ್ಯನಿಗೆ ಸಾಯೋವರೆಗೂ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥವು ಮರಗಳು. ಆ ಮರಗಳಿಗೆ ಪೂರಕವಾಗಿರ್ಬೇಕಾದಂಥ ಫಲವತ್ತಾದ ಭೂಮಿ. ಆ ಫಲವತ್ತಾದ ಭೂಮಿ ಸವಕಳಿ ಆಗ್ಲಾರ್ದಂತೆ ತಡೆಯೋದು ಮತ್ತೆ ಆ ಮರಗಳ ಬೇರುಗಳು ಮತ್ತು ಮರಗಳೇ. ನಾವೇನ್ ಮಾಡ್ತೀವಿ ಇತ್ತೀಚೆಗೆ, ಇದನ್ನೆಲ್ಲ ಈ ಒಂದು ರೀತಿಯ ಒಂದು ವ್ಯವಸ್ಥೆಯನ್ನ ಅರಿವು ಕಡಿಮೆ ಆಗಿ, ಈಗಾಗ್ಲೇ ಆರ್ಎಫ್ ಅವ್ರು ಹೇಳ್ದಂಗೆ ಪ್ಲಾಸ್ಟಿಕ್ ಬಳಕೆ ತುಂಬಾ ಮಾಡ್ತಾ ಇದೀವಿ, ಅಧ್ಯಕ್ಷರು ಹೇಳ್ತಾ ಇದ್ರು. ಅಂತ ಒಂದು ಪ್ಲಾಸ್ಟಿಕ್ ಬಳಕೆ ಮಾನವ ನಿರ್ಮಿತ ಪ್ಲಾಸ್ಟಿಕ್ ಅದು. ಮನುಷ್ಯ ಮಾತ್ರ ನಿರ್ಮಿಸಿ ಈ ವಾತಾವರಣನ ಹಾಳು ಮಾಡ್ತಕ್ಕಂಥ ಕೆಲವು ವಸ್ತುಗಳಲ್ಲಿ ಪ್ಲಾಸ್ಟಿಕ್ ಒಂದು ಮುಖ್ಯವಾದ ವಸ್ತು. ಅವ್ರು ಹೇಳ್ದಂಗೆ ಈಗ ಒಂದ್ಸಲ ಪ್ಲಾಸ್ಟಿಕ್ ತಯಾರಾಗಿ ನಮ್ಮ ಭೂಮಿ ಮೇಲೆ ನಮ್ಮ ಪರಿಸರಕ್ಕೆ ಬಂತಂದ್ರೆ ಅದು ಮತ್ತೆ ಹಾಳಾಗ್ಬೇಕಂದ್ರೆ ಸುಮಾರು ವರ್ಷಗಳೇ ಬೇಕಾಗುತ್ತೆ. ಅದರಿಂದ ಈ ಭೂಮಿ ಮೇಲೆ ಇರ್ತಕ್ಕಂಥ ಜಲಚರಗಳಿಗೂ ತೊಂದರೆ ಆಗುತ್ತೆ, ಅಲ್ಟಿಮೇಟ್ಲಿ ಮನುಷ್ಯನಿಗೂ ತೊಂದರೆ ಆಗುತ್ತೆ. ನಾವು ನೋಡ್ತಾ ಇರ್ತೀವಿ, ಈಗೆಲ್ಲ ಪ್ಲಾಸ್ಟಿಕ್ ನೀರು ತುಂಬಾ ಕುಡಿತಾ ಇದೀವಿ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇರೋ ನೀರು. ಬಟ್ ಆ ಪ್ಲಾಸ್ಟಿಕ್ ಆ ನೀರಿನಿಂದ ಮನುಷ್ಯನಿಗೆ ತೊಂದರೆ ಇಲ್ಲ, ಪ್ಲಾಸ್ಟಿಕ್ ಬಾಟಲ್ ಇರೋ ನೀರಿನ ತೊಂದರೆ ಇಲ್ಲ, ಆ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕೋದ್ರಿಂದ ನಮಗೆ ತೊಂದರೆ ಆಗುತ್ತೆ. ಆ ಪ್ರತಿಯೊಂದು ಪ್ಲಾಸ್ಟಿಕ್ ಏನು ಇರೋ ಒಂದು ವಸ್ತುವಿನಲ್ಲಿ ಇರ್ತಕ್ಕಂಥ ಕಣಗಳು ನೀರಿನಲ್ಲಿ ಅವು ಸೇರಿ ಅದನ್ನು ನಮ್ಮ ದೇಹದೊಳಗೆ ಹೋಗಿ ನಮಗೆ ಮಾರಕ ಆಗ್ತಾ ಇದೆ. ಇಂಥ ಒಂದು ಹಲವಾರು ವಿಚಾರಗಳು ನಮಗೆ ಗೊತ್ತಿದ್ದಾವೆ. ಇದ್ರ ಬಗ್ಗೆ ತುಂಬಾ ಅವೇರ್ನೆಸ್ ಮಾಡ್ಬೇಕಾಗಂತ ಒಂದು ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಇಲ್ಲಿ ನೆರೆದಕ್ಕಂತ ಎಲ್ಲಾ ಡಿಪಾರ್ಟ್ಮೆಂಟ್ನವರು ತಮ್ಮ ತಮಗೆ ಅನುಕೂಲವಾಗಿ ತಮ್ಮ ತಮಗೆ ಪೂರಕವಾಗಿ ಎಲ್ಲೆಲ್ಲಿ ಅವಕಾಶ ಇದೆಯೋ ಅದ್ರ ಬಗ್ಗೆ ಪರಿಸರದ ಬಗ್ಗೆ ಜ್ಞಾನಾರ್ಜನೆ ಮಾಡೋ ಒಂದು ಅವಶ್ಯಕತೆ ಇದೆ. ಅದನ್ನ ತಾವು ಎಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ನೀಡಿ. ಎಸ್ಪೆಷಲಿ ಈಗ ಸ್ಟೂಡೆಂಟ್ ಬಂದಿದ್ದಾರೆ ಇಲ್ಲೆಲ್ಲ, ಈ ಮಕ್ಕಳಲ್ಲಿ ಈಗಿನ ಹಂತದಿಂದನೇ ಪರಿಸರದ ಬಗ್ಗೆ ಒಂದು ಜ್ಞಾನ ಅಥವಾ ಪರಿಸರದ ಬಗ್ಗೆ ಒಂದು ಕಾಳಜಿ ಅವರು ಬೆಳೆದ್ರೆ ಮುಂದಿನ ದಿನಗಳಲ್ಲಿ ಅವರು ಮತ್ತೊಂದು ನಾಲ್ಕು ಜನಕ್ಕೆ ಅಥವಾ ಅವರು ಒಂದು ದೊಡ್ಡವರಾಗಿ ಅವರೊಂದು ಯಾವ್ದೋ ಒಂದು ಪ್ರೊಫೆಷನ್ ಅಥವಾ ಯಾವ್ದೋ ಒಂದು ಕೆಲ್ಸಕ್ಕೆ ಹೋದಾಗ ಅವರು ಮತ್ತೆ ಅವ್ರ ಮಕ್ಕಳಲ್ಲಿ ಅಥವಾ ಬೇರೆ ಬೇರೆ ಮಕ್ಕಳಲ್ಲಿ ಹೇಳೋ ಒಂದು ಅವಕಾಶ ಇರುತ್ತೆ. ಅದರಿಂದ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರ ಜನರಿಗೆ ಪರಿಸರದ ಬಗ್ಗೆ ಕಾಳಜಿ ಮೂಡುತ್ತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಿ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲ್ಗತ್ತಿಯವರು ಮಾತನಾಡಿ, ಪ್ರತಿಯೊಬ್ಬರೂ ಪ್ರತಿನಿತ್ಯ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಕಾರ್ಯ ಮಾಡಿ, ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಿ ಪರಿಸರ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು ಎಂದರು.
ವ್ಯಾಖ್ಯೆ ಅಂದ್ರೆ ಸರ್ಕಾರದ ಮತ್ತು ಅರಣ್ಯ ಇಲಾಖೆಯ ವಿಶೇಷ ವ್ಯಾಖ್ಯೆ ಅಂದ್ರೆ ಪ್ಲಾಸ್ಟಿಕ್ ಅನ್ನ ಬಳಸಬಾರದು, ಮತ್ತು ನಿಷೇಧಿಸಬೇಕು ಎಂಬ ವಾಕ್ಯ. ಆದ ಕಾರಣ ನಾವೆಲ್ಲರೂ ಸಾರ್ವಜನಿಕರು ವಿಶೇಷವಾಗಿ ಈ ಪ್ಲಾಸ್ಟಿಕ್ವನ್ನ ಕಡಿಮೆ ಮಟ್ಟದಲ್ಲಿ, ಯಾಕೆಂದ್ರೆ ಪ್ಲಾಸ್ಟಿಕ್ನು ಸಹಿತ ಇವತ್ತು ನಮಗೆ ಅನಿವಾರ್ಯ ಆಗಿಬಿಟ್ಟಿದೆ. ಆದರೂ ಸಹಿತ ನಾವು ಪ್ಲಾಸ್ಟಿಕ್ವನ್ನ ಬಹಳ ಕಡಿಮೆ ಮಟ್ಟದಲ್ಲಿ ಬಳಸಿ ಈ ಪರಿಸರವನ್ನ ನಾವು ಉಳಿಸೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಈ ಉಷ್ಣಾಂಶ ಎಲ್ಲಿವರೆಗೆ ಅಂದ್ರೆ 55 ಸೆಂಟಿಗ್ರೇಡ್ ಅವರಿಗೆ ಇವತ್ತಿನ ದಿವಸ ನಾವು ಪ್ರಪಂಚದಲ್ಲಿ, ದೇಶದಲ್ಲಿ ಈ ಉಷ್ಣಾಂಶ ಏರ್ತಾ ಇದೆ. ಈ ಉಷ್ಣಾಂಶವನ್ನ ತಡೆಗಟ್ಟಬೇಕಾದ್ರೆ ಏಕೈಕ ಮಾರ್ಗ ಅಂದ್ರೆ ಹಸಿರು ಗಿಡ ಮರಗಳನ್ನ ನೆಟ್ರೆ ನಮಗೆ ಈ ಉಷ್ಣಾಂಶವನ್ನ ತಡಿಲಿಕ್ಕೆ ಶಕ್ಯ ಇದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಂಥ ಒಂದು ಪರಿಸರದಲ್ಲಿ ವಿಶೇಷವಾಗಿ ನಮ್ಮ ಕೋರ್ಟಿನ ಆವರಣದಲ್ಲಿ ನಾವು ಮತ್ತು ಮುದ್ದೇಬಿಹಾಳದ ಅಂದ್ರೂ ಪರವಾಗಿಲ್ಲ, ಮೊದಲಿನ ಅರಣ್ಯ ಅಧಿಕಾರಿಗಳಂತ ಶ್ರೀಯುತ ರಾಜೀವ್ರವರು ಬಹಳಷ್ಟು ಶ್ರಮಪಟ್ಟು ಮುದ್ದೇಬಿಹಾಳದಲ್ಲಿ ಹಸಿರೀಕರಣ ಮತ್ತು ಈ ಮುದ್ದೇಬಿಹಾಳದಲ್ಲಿ ಹಸಿರು ತೋರಣ ಬಳಗದ ಸಹಾಯದೊಂದಿಗೆ ಮುದ್ದೇಬಿಹಾಳದಲ್ಲಿ ಬಹಳಷ್ಟು ಗಿಡಗಳನ್ನ ಮತ್ತು ಮುದ್ದೇಬಿಹಾಳ ತಾಲೂಕದಲ್ಲಿ ಸಾಕಷ್ಟು ಗಿಡಗಳನ್ನ ಇವತ್ತಿನ ಅರಣ್ಯಾಧಿಕಾರಿಗಳ ಜೊತೆಗೂಡಿ ಎಲ್ಲರೂ ಶ್ರಮವಹಿಸಿ ಮುದ್ದೇಬಿಹಾಳ ತಾಲೂಕವನ್ನ ಹಸಿರೀಕರಣ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರಿಗೂ ಸಹಿತ ನಮ್ಮ ಈ ಕೋರ್ಟಿನ ಆವರಣದಲ್ಲಿ ನೋಡಿ, ನಾವು ಮೊನ್ನೆ ವಿಶೇಷವಾಗಿ ಈ ನಮ್ಮ ಜಿಲ್ಲಾ ನ್ಯಾಯಾಲಯ ಉದ್ಘಾಟನೆಯಲ್ಲಿ ಎಲ್ಲ ಜಿಲ್ಲೆಯ ಜನರು, ಅಧಿಕಾರಿಗಳು ಬಂದಾಗ ಬಹಳ ನಮ್ಮ ಈ ಕೋರ್ಟ್ ಕಟ್ಟಡ, ಕೋರ್ಟ್ ಪ್ರಮೈಸಸ್ ಬಹಳ ಪ್ರಶಂಸೆಗೆ ಒಳಪಟ್ಟಿತ್ತು. ಯಾಕಂದ್ರೆ ಈ ರೀತಿಯಾದ ಕಟ್ಟಡ ಅಲ್ಲಿ, ಈ ರೀತಿಯಾದ ಹಸಿರೀಕರಣ ಅಲ್ಲಿ, ಈ ರೀತಿಯಾದ ಗಾರ್ಡನ್ ಅಲ್ಲಿ ಯಾವುದೇ ನ್ಯಾಯಾಲಯದಲ್ಲಿ ಇಲ್ಲ ಮತ್ತು ಯಾವುದೇ ಸರ್ಕಾರಿ ಕಟ್ಟಡದಲ್ಲಿ ಇಲ್ಲ. ಅದಕ್ಕಾಗಿ ನಾನು ವಿಶೇಷವಾಗಿ ನಮ್ಮ ಈ ನ್ಯಾಯಾಲಯದ ಕಟ್ಟಡದಲ್ಲಿ ಹಸಿರೀಕರಣ ಮಾಡಿದಂತ ಎಲ್ಲ ಅರಣ್ಯ ಅಧಿಕಾರಿಗಳಿಗೆ ಮತ್ತು ವಿಶೇಷವಾಗಿ ಮತ್ತು ಈ ಸ್ವಚ್ಛತೆ ಬಗ್ಗೆ ಅಂದ್ರೆ ಪುರಸಭೆಯ ಅಧಿಕಾರಿಗಳಿಗೆ ನಾನು ನಮ್ಮ ಸಂಘದ ಪರವಾಗಿ, ನಮ್ಮ ನ್ಯಾಯಾಲಯದ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ವಲಯ ಅರಣ್ಯಾಧಿಕಾರಿ ಬಿಐ ಬಿರಾದಾರ್ ಮಾತನಾಡಿದರು.
ಅಪರ ಸರ್ಕಾರಿ ವಕೀಲರಾದ ಎಚ್ಎಲ್ ಸರೂರ್, ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಪುರಸಭೆ ಮುಖ್ಯಾಧಿಕಾರಿ Mallanagouda Biradar, CDPO Shivamurthy Kumbar, BEO BS Savalagi, ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವೈ ಕವಡಿ, ಅರಣ್ಯ ಇಲಾಖೆಯ ಸಂತೋಷ್ ಭಜಂತ್ರಿ, ರಾಜೇಂದ್ರ ಹುನ್ನೂರ್, ಎಜಿ ಚೌಹಾಣ್, ಈಶ್ವರ್ ಹಿರೇಮಠ್, ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ದಲಾಯತ್ ಮಹಾಂತೇಶ್ ಹಚರೆಡ್ಡಿ, ನ್ಯಾಯಾಲಯದ ಸಿಬ್ಬಂದಿಗಳಾದ YM Talawar, SS Balaganur, Viju Shivanagi, RS Biradar, Nagesh Madihalli, BR Hunashal, BS Hunashal, taluk ಸರ್ಕಾರಿ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಎಸಿ ಕರೂರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಶುಭಾಶಯಗಳು. ಇವತ್ತಿನ ದಿವಸ ಈ ಕೋರ್ಟ್ ಆವರಣದಲ್ಲಿ ಮಾನ್ಯ ನ್ಯಾಯಾಧೀಶರ ಸಮಕ್ಷಮದಲ್ಲಿ ಏನಪ್ಪಾ ಅಂದ್ರ ಸಸಿ ನೆಡುವ ಕಾರ್ಯಕ್ರಮವನ್ನು ಚಾಲನೆ ನೀಡಿದ್ದೀವಿ. ಮಾನ್ಯ ಜಿಲ್ಲಾ ನ್ಯಾಯಾಧೀಶರು ಹೇಳಿದ್ರು 10,000 ನಮ್ಮ ಮುದ್ದೇಬಿಹಾಳ ತಾಲೂಕಾ ವ್ಯಾಪ್ತಿಯಲ್ಲಿ ಗಿಡಗಳನ್ನು ನೆಡಬೇಕಂತೇಳಿ, ಅಂದ್ರೆ ನಗರ ವ್ಯಾಪ್ತಿಯಲ್ಲಿ ಸರ್ ನಾವು ಮುದ್ದೇಬಿಹಾಳ ತಾಲೂಕಾ ವ್ಯಾಪ್ತಿಯಲ್ಲಿ 10,000 ಗಿಡಗಳನ್ನ ಈ ವರ್ಷ ನಡ್ಕೊಳಕ್ಕಂತ ಒಂದು ಪ್ರೋಗ್ರಾಮ್ ಅನ್ನು ಹಾಕೊಂಡಿದ್ದೀವಿ. ಅದನ್ನ ಏನಪ್ಪಾ ಅಂದ್ರ ಈಗ ಆಲ್ರೆಡಿ ಚಾಲನೆ ಸಹಿತ ಕೊಟ್ಟಿದ್ದೇವೆ, ಅದು ನಡೀತಾ ಇದೆ. ತಾವು ಸಹಿತ ತಾವು ತಮ್ಮ ಬಿಡುವಿನ ಸಮಯದಲ್ಲಿ ತಾವು ಬೇಕಾದ್ರೆ ಒಂದ್ ಸ್ವಲ್ಪ ವಿಸಿಟ್ ಮಾಡ್ಬೋದು ಸರ್, ಇಲ್ಲಿ ಎಲ್ಲಾದ್ರೂ ಇದ್ರ ನಾವು ಸುತ್ತಮುತ್ತ ಪ್ರದೇಶಗಳನ್ನು ತಮ್ಮನ್ನು ಕರ್ಕೊಂಡು ಹೋಗ್ತೇವೆ. ಅದೇ ರೀತಿಯಾಗಿ ಈ ಕೋರ್ಟ್ ಆವರಣದಲ್ಲಿ ನೋಡಿರ್ತಕ್ಕಂಥ ತಾವೇ ನೋಡ್ಬೋದು, ಸುಮಾರಷ್ಟು ಗಿಡಗಳನ್ನ ನೆಟ್ಟಿದ್ದಾರೆ. ನಮ್ಮ ಹಿಂದೆ ಅರಣ್ಯ ಇಲಾಖೆದವ್ರು ನೆಟ್ಟಿದ್ದಾರೆ. ಅದನ್ನ ಏನಪ್ಪಾ ಅಂದ್ರೆ ನಮ್ಮ ವಕೀಲ ಸಂಘದ ಅಧ್ಯಕ್ಷ ಇದ್ದಾರಲ್ಲ ಬಾಳ ಮಾಲ್ಗತ್ತಿ ಸರ್, ಬಹಳ ಮುತುವರ್ಜಿಯಿಂದ ಪ್ರತಿ ವರ್ಷ ಗಿಡಗಳನ್ನ ಹಚ್ಲಿಕ್ಕೆ ಅವರು ಬಹಳ ಪ್ರೋತ್ಸಾಹ ಇಡ್ತಾರೆ. ಮತ್ತೆ ಅದೇ ತರಗಿ ಇಲಾಖೆ ಜೊತೆಗೆ ನೇರ ಸಂಪರ್ಕದಲ್ಲಿದ್ದು ಗಿಡ ಮರಗಳನ್ನ ಹಚ್ಕೊಳ್ಳಕ ಬಹಳಷ್ಟು ಇದು ಮಾಡಿದಾರೆ. ಈ ಒಂದು ಪರಿಸರ ಪ್ರಿಯವಾದ ವಾತಾವರಣ ತಾವು ಕಾಣಬಹುದು ಇಲ್ಲಿ. ಇವತ್ತಿನ ಒಂದು ಈ ವರ್ಷದ ಪ್ರತಿ ವರ್ಷ ಒಂದೊಂದು ಸ್ಲೋಗನ್ ಇರ್ತದೆ. ಅಂದ್ರೆ ವಿಶ್ವ ಪರಿಸರ ದಿನಾಚರಣೆ ಆಗ್ಬೇಕಾದ್ರೆ ಅದು ಒಂದು ಸ್ಲೋಗನ್. ಅಂದ್ರೆ ಹೋದ ವರ್ಷ ಒಂದು ಭೂಮಿ ಒಂದು ಇದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ಈ ಸರ್ತಿಯಲ್ಲಿ ಬೀಟ್ ಎಂಡ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತೇಳಿ. ಅಂದ್ರೆ ಪ್ಲಾಸ್ಟಿಕ್ ಮುಕ್ತ ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಆ ಪ್ಲಾಸ್ಟಿಕ್ ಒನ್ ಟೈಮ್ ಯೂಸ್ ಮಾಡ್ತಕ್ಕಂಥ ಪ್ಲಾಸ್ಟಿಕ್ ಅದು ಪರಿಸರದಲ್ಲಿ ಬಂದ್ರೆ 1000 ವರ್ಷ ಆದ್ರೂ ಸಹಿತ ಅದು ಕೊಳೆಯದೆ ಹಾಗೆ ನಮ್ಮ ಪರಿಸರದಲ್ಲಿ ಉಳಿದು ಬಿಡುತ್ತೆ. ಅದು ಉಳಿತವಪ್ಪ ಅಂದ್ರ ನಮ್ಮ ಎಲ್ಲಾ ಜಲಚರ ಪ್ರಾಣಿಗಳಿರ್ಬೋದು, ಭೂಮಿಯಲ್ಲಿರ್ತಕ್ಕಂಥ ಪ್ರಾಣಿಗಳು ಎಲ್ಲವಕ್ಕೂ ಮಾರಕ ಉಂಟು ಮಾಡ್ತಾ ಇದೆ. ಅದೇ ರೀತಿಯಾಗಿ ನಮಗೂ ಮಾರಕ ಉಂಟು ಮಾಡ್ತಾ ಇದೆ. ಪ್ರಕೃತಿಯಲ್ಲಿ ಎಲ್ಲಾ ಲಕ್ಷಾನು ಕೋಟಿಗಳ ಜೀವರಾಶಿಗಳಿದ್ದಾವು. ಆ ಜೀವರಾಶಿಗಳು ಯಾವುದನ್ನು ಪ್ರಕೃತಿಯ ವಿರುದ್ಧವಾಗಿ ಯಾವು ಮಾಡಲ್ಲ, ಪ್ರಕೃತಿಯ ಪೂರಕವಾಗಿ ಇರ್ತಕ್ಕಂಥ ಕೆಲಸಗಳನ್ನ ಮಾಡಿ ಪ್ರಕೃತಿಯನ್ನು ಉಳಿಸ್ತಾವು. ಆದ್ರೆ ಮನುಷ್ಯ ಮಾತ್ರ ಏನದ, ಪ್ರಕೃತಿಯ ವಿರುದ್ಧವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿ ಪರಿಸರಕ್ಕೆ ಮಾರಕವಾಗಿರ್ತಾನ. ಅದೇ ಕಾರಣಕ್ಕೆ ಯಾವಾಗಲೂ ಹೇಳ್ಬೇಕು, ಪ್ರಕೃತಿಯ ಭಾಗದಲ್ಲಿ ನಾವು ಒಂದು, ನಮ್ಮ ಭಾಗದಲ್ಲಿ ಪ್ರಕೃತಿ ಇಲ್ಲ. ಇದು ನಾವು ಮನುಷ್ಯರಾಗಿರ್ತಕ್ಕಂಥವ್ರು ತಿಳ್ಕೊಬೇಕಾದ ಅವಶ್ಯಕತೆ ಇದೆ. ನಾವು ಪ್ಲಾಸ್ಟಿಕ್ ಅನ್ನ ನಮ್ಮ ನಿತ್ಯ ಜೀವನದಲ್ಲಿ ಒನ್ ಟೈಮ್ ಪ್ಲಾಸ್ಟಿಕ್ ಅನ್ನ ಬಳಕೆಯನ್ನ ಕಡಿಮೆ ಮಾಡೋಣ, ಇದನ್ನ ಪ್ಲಾಸ್ಟಿಕ್ ಮುಕ್ತವಾದ ರಾಷ್ಟ್ರ ಕಟ್ಟೋಣ ಅಂತ ಹೇಳಿ ನನಗೆ ಇಲ್ಲಿ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಮಾನ್ಯ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಎಲ್ಲ ನ್ಯಾಯಾಧೀಶರಲ್ಲಿ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti News. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.